ನಾನು ನಮ್ಮ ಚೌಡಮ್ಮ ಪರ್ದಾಡೋದು ನೋಡಿ ಎಲ್ಲ ಒಳ ಹೊಲ್ಕಿಸಿದ್ದಾರೆ. ಹ್ಞೂ, ಎಲ್ಲ ಒಳ ಹಿಂಗೆ ಇರ್ತಾರಮ್ಮಂಗೆ. ತಡಿ ನೋಡ್ಮಂತೆ, ನನ್ನ ಕಣ್ಣೆದ್ರಿಗೇನೆ ಎಲ್ಲ ಒಳಗೆ ಗುದ್ದಾಡ್ತಾರೆ. ಹ್ಞೂ, ಅದಕ್ಕೆ ನಾದ್ನಿ ಅಂದಮೇಲೆ ಒಂದಲ್ಲ ಒಂದಿನ ಬತ್ತಾವೆ. ಹ್ಞೂ, ನನ್ನ ನಾನು ನಮ್ಮ ಚೌಡಮ್ಮ ಜಗಳಾಡೋದು ನೋಡಿ ಇವನು ಬಸಪ್ಪ ಇವರೆಲ್ಲ ಹೊಲ್ಕಿಸಿದ್ದಾರೆ. ಹ್ಞೂ, ನೋಡ್ತೀನಿ ನಾನು. ಓ, ಏನು ಹಂಗೇನೆ ಹೊಲ್ಕಿಸ್ತಿದ್ದು ಕಿಸ್ತಿದ್ದಿ, ಏನು ಬರೋದೇ ಇಲ್ವೇ ಇವ್ರಿಗೂ ಏನೂ? ನಾನು ನಾನು ಇದ್ದಂಗೆನೆ ನಾನು ನೋಡ್ತೀನಿ. ಹ್ಞೂ, ಎಲ್ಲರೂ ಹೆಂಗಿರ್ತಾರೆ ಏನೋ ಎತ್ತ ಅಂತ ಹೇಳಿ. ಓ, ಈಗ ಒಂದೆರಡು ದಿನ ಸೆಲ್ಲಕ್ ಪುಲ್ಲಕ್ಕಮ್ಮಂಗೆ ಹೆಂಗೆ ಐದಾರೆ. ಹ್ಞೂ, ಒಂದಲ್ಲ ಒಂದಿನ ನಿಮಗೂ ಬರುತ್ತೆ ಅಡುಗೆ, ನೋಡ್ತೀನಿ ನಾನು. ಹ್ಞೂ, ನೀವು ಎಂತಾರಂತ ನಾನು ನೋಡ್ತೀನಿ ಎಲ್ಲ. ನಾನು ಇಲ್ಲಡು ಎಲ್ಲ ನೋಡ್ತೀನಿ ತಡಿ. ಹ್ಞೂ, ನನಗೂ ಎಲ್ಲ ಗೊತ್ತಾಗುತ್ತೆ. ಓ, ಏನು ಯಾರಾನ ಒಂದಿಟ್ಟು ಗುದ್ದಾಡ್ತಾರಂದ್ರೆ ಸಾಕು, ಅಯ್ಯೋ ಅಯ್ಯೋ ಏನು ಹಂಗೆ ನೋಡಬೇಕು. ಓ, ಏನು ಯಾವಾಗಲೂ ಹೊಲ್ಕಿಸಿತಿರ್ತಾರೆ ನೋಡಿ ಮುಂಡೆ, ಅವ್ರಿಗೇನು ಬರೋದಿಲ್ಲ, ಯಾತು ಹೊತ್ಕೊಂಡು ಹೋಗ ರೋಗ ನೋಡ್ತೀನಿ. ಯಾತ್ತ ಹೆಂಗೆ ಬೈಕೆಂತಿ ಬೆಳ್ ಬೆಳಗ್ಗೆನಿ? ಅಲ್ಲ, ನಾನು ನಮ್ಮ ಚೌಡಮ್ಮ ಪರ್ದಾಡೋದು ನೋಡಿ ಹೊಲ್ಕಿಸಿತಾರೆ. ಹ್ಞೂ, ಇವಾಗ ಇವ್ರಿಗೆಲ್ಲ ಬೆಲ್ ಸಿಕ್ಕಂಗಾಗೈತೆ. ಅವಕ್ಕೆ ಹೇಳಿರೆ ಅರ್ಥ ಆಗಲ್ಲ. ಇಂಥ ಲೋಡಿ ಮುಂಡೆ ರೈತರಿಗೆಲ್ಲ ನಾವು ಸ್ಯಾನಕ್ಕಿರ್ಬೇಕಣಮ್ಮ ಅಂತ ಹೇಳಿ ಹೇಳಿರೋನು ಅರ್ಥ ಆಗಲ್ವಲ್ಲ ಅವಕ್ಕೆ, ಕಪಾಲಟ್ನಂತವಕ್ಕೆ. ಹ್ಞೂ, ಇಲ್ಲ ಒಡೆಯರು ಹಂಗೇನೆ ಕಾತ್ಕೊಂಡಿದ್ರು. ಹ್ಞೂ, ಈಗ ಅಲ್ಲಿ ಕಿಸಿತಾರಲ್ಲ ನಾಗಮ್ಮ, ಇವ್ರಿಗೇನು ಬರೋದಿಲ್ವಿ ಹೊತ್ಕೊಂಡು ಹೋಗೋದು? ಇವ್ರಿಗೂ ಬರುತ್ತೆ ತಡಿ ನೋಡ್ಬಂತಿ. ನನ್ನ ಕಣ್ಣೆದ್ರಿಗೆ ಇವ್ರು ದುಡ್ಡು ದುಡ್ಡು ಇಟ್ಕೊಂಡು ಇಬ್ಬರಳು ಒಯ್ದಾಡ್ಲಿಲ್ಲ ಅಂದ್ರೆ ನನ್ನ ಹೆಸ್ರು ಕರಿ ಜಯಮ್ಮ ಅಂತ ಕರಿಬೇಡ ನೋಡು, ಹೇಳಿರ್ತೀನಿ. ಹ್ಞೂ, ಏನೇನು ತಡಿ, ನಾನು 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 ನೋಡ್ತೀನಿ. ನಾನು ಈ ಕಣ್ಣೆದ್ರಿಗೆ ಇಲ್ಲೇ ಇರ್ತೀನಿ, ನಾನು ನೋಡ್ತೀನಿ. ಓ, ಏನೇನು ಇವಾಗೆಲ್ಲ ಹೊಸ ಹೊಸ್ತಲ್ಲ ಅಂತ ಹಂಗೆ ಐದಾರೆ. ಹ್ಞೂ, ತಡಿ, ಇನ್ನೆರಡು ದಿನ ಬಿಟ್ಟು ನೋಡ್ಮಂತಿ ಇವ್ರ ಮನೆಯಾಗ ಏನಾಗುತ್ತೆ ಅಂತೇಳಿ. ಅವ್ನು ಬಸಪ್ಪ ಹೊಲ್ಕಿಸಿತಾನೆ. ಹ್ಞೂ ಹ್ಞೂ ನಿಂತ್ಕೊಂಡು <laughs> ಅಂತಾನೆ. ಬಿಡತ್ತತ್ತ ಹೋಗ್ಲಿ. ಹ್ಞೂ, ಯಾತ್ಕ ನಕ್ಕಿವ್ರತ್ತ ಅವ್ರು ನಿನ್ನ ನೋಡಿ ಯಾಕೆ ನಕ್ಕಿದ್ರು ಅಂತ ನೀನು ಯಾಕೆ ಅಂತ್ಕಂತಿ? ಇಲ್ಲ, ಹ್ಞೂ, ಹಿಂಗಂದವ್ರಲ್ಲ. ಓ, ನೋಡ್ತೀನಿ ನಾನು. ನಮ್ಮ ನೆಂತೆಂತ ಅದು ಅಂದವ್ರೆ ನನಗೂ ನಮ್ಮ ಚೋಡಮ್ಗೆ ಇಲ್ಲದ ತಂದಿಕ್ಕಿ ಇವತ್ತು ದೂರ ಆಗಂಗೆ ಮಾಡಿರು. ಹ್ಞೂ, ಅದಕ್ಕೆ ಹೋಲ್ಕಿಸಿತಾರೆ ನೋಡಿ ಮುಂಡೇರು. ಹ್ಞೂ, ಹೋಲ್ಕಿಸಿಯೋದು ಜಾಸ್ತಿ ಇವಾಗಿನ ಜನ. ನೋಡ್ತೀನಿ, ಅದಕ್ಕೆ ನಾದ್ನಿ ಅಂದಮೇಲೆ ಒಂದಲ್ಲ ಒಂದಿನ ಬರ್ದಂಗಿರುತ್ತೆ, ನನ್ನ ಕಣ್ಣೆದ್ರಿಗೆ ಬರುತ್ತೆ. ಹ್ಞೂ, ಜುಟ್ಟು ಜುಟ್ಟು ಇಟ್ಕೊಂಡು ಅವರೇ ಇಟ್ಕೊ ಅವರೇ ಒಯ್ದಾಡಬೇಕು ನೋಡಂಥ ಪರಿಸ್ಥಿತಿ ಬರಲಿಲ್ಲ ಅಂತಂದರೆ ನನ್ನ ಜಯಮ್ಮ ಅಂತ ಕರಿಬೇಡ್ಕಣಿ ನಾಗಮ್ಮ. ನೋಡ್ಮಂತಾಡಿ. ಹ್ಞೂ, ಅಲ್ಲ ಅವ್ನು ಬಸಪ್ಪ ಕುಕ್ಕು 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 ನಗ್ತಾನ ಹಂಗೇನಿ. ಹ್ಞೂ, ಎಲ್ಲ ತಗೋ ಹೇಳ್ಕೊಂಡು. ಹ್ಞೂ ಹ್ಞೂ ಅದಕ್ಕೆ ಇಂಥವ್ರಿಗೆಲ್ಲ ನಾ ಸರಿಯಾಗಿ ಮಾಡಿ ತೋರಿಸ್ತೀನಿ ನೋಡು ನಾನು ಸರಿಯಾಗಿ. ಓ, ಏನು ಏನು ಅನ್ಕೊಬಿಟ್ಟವ್ರಿ ನಮ್ಮನ್ನು, ಏನು ತಿಳಿಯಲ್ಲ ಅಂತ ತಿಳ್ಕೊಬಿಟ್ಟವ್ರಿ. ನಮ್ಮ ಕಣ್ಣೆದುರಿಗೆ ಬರೋದ್ ಕಣ್ರಿ, ನಿಮಗೂ ನೋಡ್ತೀನಿ. ಏಯ್, ಏನು ನೀನು ಮಾತಾಡೋದು? ಏನು ನೀನು ಮಾತಾಡೋದು? ಸರಿಯಾಗಿ ಮಾತಾಡೋದು ಕಲಿ. ಹ್ಞೂ, ಏ ನಮಗೆ ಬರ್ಲೇಳು, ನಾವೆಲ್ಲನ ನೋಡ್ಕೊಂತೀವಿ. ನಾವು ಯಾವತ್ತೂ ಜಗಳ ಆಡಲ್ಲ, ನಾವು ಹಿಂಗೆ ಇರ್ತೀವಿ. ಅದೇನು ಮಾಡ್ಕೊಂತೀಯ ಮಾಡು. ಹ್ಞೂ, ನೀನು ಜಗಳ ಆಡ್ತಾರೆ ತಂದಿಕನಂತ ನೀನು ಇದೆಯಾ? ನೀನು ಅಂದಿದ್ದೆ ವಾಸಿ ಆಯಿತು. ನೀನು ಅಂದಿರೋದು ಚಲವಾಗಿ ತಗೊಂಡು ನಾವಿಬ್ರು ಹೆಂಗಿರ್ತೀವಿ. ಹ್ಞೂ, ನಾವು ಹೆಂಗಿರ್ಬೇಕು ಅಂಬೋದು ಗೊತ್ತೈತೆ ನಮಗೆ. ಅಲ್ಲ, ನಮ್ಮನ್ನ ನೋಡಿ ಅಕ್ಕ ತಂಗಿರು ಇಬ್ಬರೊಳಗೆ ಗುದ್ದಾಡ್ತಾರೆ ಅಂತ ಹೇಳಿ ನಗ್ತಿರಲ್ಲ.
ಅಕ್ಕ ತಂಗಿರೇ ಜಗಳ ಮಾಡ್ಕೊಂತಾರೆ ಅಂತಂದರೆ ನಿಮಗೆ ಬರ್ದಂಗಿರುತ್ತೆ, ನನ್ನ ಕಣ್ಣೆದ್ರಿಗೆ ಬರುತ್ತೆ ನಿಮ್ಗೂ. ಹ್ಞೂ ನೋಡಿ ಮೆಂತಿ ತಡಿ. ಅಲ್ಲ, ನಮ್ಮ ಕಣ್ಣೆದ್ರಿಗೇನೆ ನೀವಿಬ್ರು ಅದಕ್ಕೆ ನಾದ್ನೀರು ಇಬ್ರು ಒಯ್ದಾಡ್ತೀರ ತಡಿ ಒಂದು ಎರಡು ದಿನ. ಹ್ಞೂ ಹೊಸ ಹೊಸ್ತಲ್ಲ ಇವಾಗ ಹಿಂಗೆ ಸೆಲಕ್ ಪುಲ್ಲಕ್ಕಮ್ಮಂಗೆ ಐದಿರ ತಡಿ, ನಿಮಗೂ ಬರುತ್ತೆ. ನಾನು ನನ್ನ ಕಣ್ಣೆದ್ರಿಗೆ ನೋಡ್ತೀನಿ, ನಾನು ಅವಾಗ ನಗ್ತೀನಿ. ಹ್ಞೂ ನಾನು ನಗ್ತೀನಿ ಅವಾಗ. ನಗು ನಗು, ನಾವು ಗುದ್ದೋಡಿದ್ರೆ ತಾನೇ ನಿನ್ನ ನಗಕ್ಕೆ. ಏ ನಮ್ಗೆ ಹೆಂಗಿರ್ಬೇಕು ಅಂಬೋದು ಗೊತ್ತೈತೆ. ನಿನ್ನಂತವಳೆಲ್ಲ ಅನ್ನ ನಿನ್ನಂತವಳ್ತಾಗೆಲ್ಲ ಏಳಿಸ್ಕೊಂಡು ನಿನ್ನಂತವಳ್ತಾಗೆಲ್ಲ ಅನ್ನಿಸ್ಕೊಂಡು ನಾವು ಹೆಂಗಿರ್ಬೇಕು ಅಂಬೋದು ಗೊತ್ತೈತಿ. ಹ್ಞೂ ಅಯ್ಯೋ ನೀನು ಹ್ಞೂ ನಾವೇನು ಯಾವ್ದಕ್ಕೂ ಹ್ಞೂ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ನಾವು ಅನುಸರಿಸ್ಕೊಂಡು ಹೋಗ್ತೀವಿ. ಹ್ಞೂ ನಾನು ನಮ್ಮ ಅದಕ್ಕೆ ಯಾವಾಗಲೂ ಹಿಂಗೆ ಇರ್ತೀವಿ, ಸಾಯೋವರೆಗೂ ಹಿಂಗೆ ಇರ್ತೀವಿ ನೋಡು. ಹ್ಞೂ ನಿನ್ನ ಕಣ್ಣು ಮುಂದೆನೇನೆ. ಓ ಬರೀ ಒಟ್ಟೂರ್ಕಮ್ಮ ಜಾಸ್ತಿ ಚೆನ್ನಾಗಿರೋದು ನೋಡಿ ಏನು ತಂದಿಕ್ಕನ ಅಂತೇಳಿ ಬರೀ ಕೇಣಿಕಿ ತಪ್ಪತಿ ಜನ ನೀವು. ಹ್ಞೂ ಒಳ್ಳೆಯವರಲ್ಲ. ಅದಕ್ಕೆ ಮತ್ತೆ ಅಕ್ಕ ತಂಗಿಯರು ಇಬ್ಬರಳು ನೀವು ಜಗಳ ಮಾಡ್ಕೊಂಡಿದ್ದು. ನಮ್ಮನ್ನ ನಿಮ್ಮ ಥರ ಅಂತ ಅನ್ಕೋಬೇಡ. ಹ್ಞೂ ನಿಮ್ಮಂಗಲ್ಲ ನಾವು. ಬಿಡ ಯಾಕ ಅಂತ ಹೋದ್ರು ಹೋಗ್ಲಿ, ಸುಮ್ಮನಿರ ಯಾಕ ಸುಮ್ಮನೆ ಯಾಕತ್ತ ಜಗಳ ಮಾಡ್ಕೊಂಡು ಸುಮ್ಮನಿರತ್ತ? ಯಾಕೆ ಸುಮ್ಮನೆ ಇವಾಗ ಜಗಳ ಮಾಡ್ಕೊಂಡು ಸುಮ್ಮನೆ ಯಾಕೆ ಇದು ಮಾಡ್ಕೊಂತಿರತ್ತ? ಸುಮ್ಮನೆ ರೀ, ಜಗಳ ಆಡಬೇಡ್ರಿ, ಜಗಳ ಆಡೋದು ಒಳ್ಳೇದಲ್ಲ. ಸುಮ್ಮನೆ ಅತ್ತ ಯಾಕೆ ಜಗಳ ಆಡ್ತೀರ? ಅಲ್ಲ ನೋಡೆ ಅವಳು ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತಾಳೆ. ಹ್ಞೂ ಅಲ್ಲ ನಾನು ನಮ್ಮ ಸೋಡಮ್ ಜಗಳ ಆಡೋದು ನೋಡಿ ಯಾಕೆ ಕಲ್ಕಿಸಿಬೇಕು ಇಲ್ಲ ಒಡೆಯರು? ಅದಕ್ಕೆ ಮತ್ತೆ ಇವ್ರಿಗೇನು ಬರ್ದಂಗಿರುತ್ತೆ, ಇವ್ರಿಗೂ ನನ್ನ ಕಣ್ಣೆದುರಿಗೆ ಬರುತ್ತೆ ಅಂತೇಳಿ ಹೇಳ್ತಾ ಇದ್ದೀನಿ. ಬಂದೇ ಬರುತ್ತೆ, ಗುದ್ದಾಡೆ ಗುದ್ದಾಡ್ತೀರ, ನಾನು ಅವಾಗ ನಗ್ತೀನಿ ನೋಡ್ತೀರ್ರಿ. ಓ ಏನು ಹಂಗೇನೆ ನಗೋದು? ಈಗೇನೊಂದಿಷ್ಟು ಚೆನ್ನಾಗಿದ್ದೀವಿ ಅಂತ ಏನು ನೋಡ್ಬೇಕು ಕಣೆ ನಗಮ್ಮ, ಹಂಗಿದ್ನು ಮಾಡ್ತಾರೆ, ಎಷ್ಟಾನೆ ಹಿಂಗೆ ಮಾಡಬಾರ್ದು ಕಣೆ, ಯಾರಿಗೇ ಆಗಲಿ ಬಿಡು. ಏನೋ ಒಂದು ಬರುತ್ತೆ ಒಂದು ಹೋಗುತ್ತೆ, ಎಲ್ಲರೂ ಜಗಳ ಮಾಡ್ಕೊಂತಾರೆ, ಅವ್ರು ಸೆನಕಾಗ್ತಾರೆ ಬಿಡು, ನಮ್ಗೆ ಏನೋ ಅಂಬಲ್ಲ. ಅಲ್ಲಿ ಕಿಸಿತಾರಲ್ಲ ಲೌಡಿ ಮುಂಡ್ಯಾರು, ನಮ್ಗೆ ಓಟು ಒಟ್ಟು ತೋರಿಸ್ತಾರೆ. ಹಾಂ ನಗ್ತೀವಿ ಏನು ಇವಾಗ? ನಿನ್ನ ನೋಡೇನು ನಗ್ತಿಲ್ಲ, ನನ್ನ ನಾವು ನಗಕು ನಿನ್ನ ಪರ್ಮಿಷನ್ ತಗೊಂಡು ನಾವು ನಗಬೇಕು ಅಂಬೋದೇನಿಲ್ಲ. ನಾವೇನಾದರೂ ಮಾಡ್ಕೊಂತೀವಿ, ನಾವು ಹೆಂಗಾದ್ರೂ ಇರ್ತೀವಿ. ನೀನು ಮುಚ್ಕೊಂಡು ಬಿದ್ದಿರೋದ್ಕಲ್ಲಿ ನೀನು ಜಾಸ್ತಿ ಮಾತಾಡಬೇಡ ಅಷ್ಟೇನೆ. ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಮುಚ್ಕೊಂಡು ಬಿದ್ದಿರೋ. ಹ್ಞೂ ನೀನು ಜಾಸ್ತಿ ಮಾತಾಡಿದಿ ಅಂದ್ರೆ ಸ ನಾವು ನಗಾದೇನೆ. ಹ್ಞೂ ನಗದೆ ಇನ್ನೂ ಜೋರಾಗಿ ನಗ್ತೀವಿ, ಇನ್ನೂ ಕೇಕ್ ಹಾಕೊಂಡು ನಗ್ತೀವಿ. ನೀನು ಯಾವಳು ಹೇಳಕ್ಕೆ ನಮಗೆ ನಗೋದು ಮಾತಾಡೋದೆಲ್ಲ ನೀನು ಏನು ಯಾವಳೇನು ಹೇಳ್ಬೇಕು ಅಂಬೋದೇನಿಲ್ಲ ನನಗೆ. ಹ್ಞೂ ನಮಗೆ ಮಾತಾಡೋದು ಗೊತ್ತೈತೆ, ಎಲ್ಲ ಗೊತ್ತೈತೆ. ನೀನೇನು ಯಾವಳೇನು ನಮಗೇನು ಹೇಳ್ಬೇಕಾಗಿಲ್ಲ, ಮುಚ್ಕೊಂಡು ಬಿದ್ದಿರು, ಬಾಯಿ ಮುಚ್ಕೊಂಡು ಅಷ್ಟೇನೆ. ನೀನೇನು ಯಾವಳೇನು ನನಗೆ ಹೇಳ್ಬೇಕು ಅಂಬೋದೇನಿಲ್ಲ, ಮುಚ್ಕೊಂಡು ಬಿದ್ದಿರೋದ್ ಕಲಿ ಅಷ್ಟೇನೆ. ನನ್ನ ಹತ್ರ ಈ ಮಾತು ಅನ್ನಿಸ್ಕಮಕ್ಕೆ ನೀನು ಏನು ಅನ್ನಿಸ್ಕಮಕ್ಕಂತ ಕಾಯ್ತಿದ್ದೆ ಅಂತ ಅಂತ್ಕ. ಹ್ಞೂ ಇಲ್ಲೋಡು, ಮುಚ್ಕೊಂಡು ಬಿದ್ದಿರು, ತಿರುಗಿ ಎಕ್ಸ್ಟ್ರಾ ಮಾತು ಮಾತಾಡೋದು ಬೇಡ ನೀನು. ಹ್ಞೂ ಮುಚ್ಕೊಂಡಿರು, ನಾವು ಯಾವಾಗಲೂ ಹಿಂಗೆ ಇರ್ತೀವಿ. ನೀನು ಅಂದಿರೋದೇ ನಮ್ಮ ಮನಸ್ಸಿಗೆ ಛಲವಾಗಿ ತಗೊಂಡು ನಾವು ಹಿಂಗೆ ಇರ್ತೀವಿ. ಹ್ಞೂ ನಾವಿಬ್ರು ಜಗಳನೇ ಮಾಡ್ಕೊಂಬಲ್ಲ. ಅದೇನು ಮಾಡ್ಕೊಂತೆ ಮಾಡ್ಕ ಹೋಗೆ ಲೇ ಹೋಗೆ. ಹ್ಞೂ ನೀನು ಮರ್ಯಾದೆ ಕೊಡ್ದಂಗೆ ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡಿದ್ರೆ ಮತ್ತೆ ನಿನಗೆ ಮಾನ ಮರ್ಯಾದೆ ಇಲ್ದವಳಿಗೆ ಮನ್ನ ಅಂದರೆ ಮತ್ತೆ ಗೊತ್ತಾಗೋದು. ಥೂ ಹೋಗು, ನಿಂದೊಂದು ಜನ್ಮನೆ, ನಿಂದು ಇನ್ನೆಂಥ ಜನ್ಮ ಹೋಗು. ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಕ್ಕಾಗಲ್ಲ, ನಮ್ಮಂಗೆ ಜಗಳ ಮಾಡ್ಕೊಂಬಲ್ವಲ್ಲ ಅಂಬೋದು ಹೊಟ್ಟೆ ಉರಿ ಅಷ್ಟೇನೆ. ಹ್ಞೂ ಹ್ಞೂ ಹಂಗೆ ಏನು ಸೀಮೆಗಿಲ್ದಾರೆ ಇವರು. ಹೋಗೆ ನಿನ್ನ ನಿನ್ನಂಥವ್ರನ್ನ ಎಷ್ಟು ಜನ ನೋಡಿಲ್ಲ ನಾನು, ನಿನ್ನಂಥವ್ರನ್ನ ಎಷ್ಟು ಜನ ನಾನು ನೋಡಿ ಎಲ್ಲರನ್ನೂ ನೋಡಿ ಕೈ ಬಿಟ್ಟಿದ್ದೀನಿ. ಅಯ್ಯೋ ನಾನೆಲ್ಲ ನೋಡಿ ಪುಡ್ರೋ ಸಿರಳು, ನನಗೆಲ್ಲ ಗೊತ್ತೈತೆ ಯಾವಳ ಹೆಂಗೆ ಯಾವನ ಹೆಂಗೆ ಎಲ್ಲ ನಾನು ತಿಳ್ಕೊಂಡಿದ್ದೀನಿ, ಎಲ್ಲ ತಿಳ್ಕೊಂಡೇನೆ ಇವತ್ತು ನಾನು ಇದು ಮಾಡ್ತಿರೋದು. ಅಯ್ಯೋ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ ನೀನು? <laughs> ನಾನೆಲ್ಲ ತಿಳ್ಕೊಂಡಿದ್ದೀನಿ, ಎಲ್ಲ ನಾನು ಕಂಡಿದ್ದೀನಿ, ಎಲ್ಲ ನಾನು ಇದು ಮಾಡಿದ್ದೀನಿ. ಅಯ್ಯೋ ನನ್ನ ಬಗ್ಗೆ ನಿನ್ಗಿನ್ನೂ ಗೊತ್ತಿಲ್ಲ, ಸುಮ್ಮನೆ ಏನಕ್ಕೆ ಮಾತಾಡ್ತೀಯ ಹೋಗ್ರಿ. ಹ್ಞೂ ನಿಮಗೂ ಬರುತ್ತೆ. ಯಾಕೆ ಬಿಡತ್ತ, ಯಾರನ ಗುದ್ದಾಡ್ಕೆಂಬ್ಲ ಯಾರನ ಇದು ಮಾಡ್ಕೆಂಬ್ಲ ಸುಮ್ಮನೆ ನೋಡ್ತಾರೆ ಜನ. ಸುಮ್ಮನಿರಿ, ಯಾಕತ್ತ ಇಟ್ಟಿಟ್ಕೆ ಇಟ್ಟಿಟ್ಕೆನೆ ಅತ್ತ. ಹ್ಞೂ ಏನತ್ತ ಅವ್ರು ಯಾರನ ಜಗಳ ಮಾಡ್ಕೆಂಬ್ಲ ಯಾರನ ಸೆನಕ್ಕಿರ್ಲಿ ಅವ್ಳು ಸುಮ್ಮನಿರತ್ತ. ಯಾಕೆ ಈಗ ಒಬ್ರು ಸುದ್ದಿ ಕಟ್ಕೊಂಡು ಏನು ಆಗ್ಬೇಕಾಯ್ತಮ್ಮ? ಒಬ್ರಿಂದ ನಮ್ಗೆ ಏನು ಆಗ್ಬೇಕಾಗಿಲ್ಲ. ಅವ್ರು ಸೆನಕ್ಕಿದ್ರೆ ನೀನು ಬರೋ ಭಾಗ್ಯವೇನಿಲ್ಲ, ನೀನು ಗುದ್ದಾಡಿದ್ರೆ ಅವ್ರಿಗೆ ಹೋಗೋ ಅಂಥದ್ದೇನಿಲ್ಲ. ಹ್ಞೂ ಸಂತೋಷ ಆಗುತ್ತಲ್ಲ? ಹ್ಞೂ ಸಂತೋಷ ಆಗುತ್ತಲ್ಲೇ ನಾಗಮ್ಮ, ಹೇಳ್ತೀಯ ನೀನೇನು ಏನಾಗೋದಿಲ್ಲ ಅಂತ. ನಾನು ನಮ್ಮ ಚೌಡಮ್ಮ ಗುದ್ದಾಡಿರೋದಕ್ಕೆ ಇವ್ರಿಗೆ ಬಂದ್ಬಿಟ್ಟೈತಿ. ಹ್ಞೂ ಏನು ಅಲ್ಲಿ ಕಿಸ್ಕೊಣ ಅಂತ ಅಂದ್ಕೊಂಡು ಓಡಾಡ್ತಾರೆಲ್ಲ ಹುಡಿ ಮುಂಡೇರು. ಏನೋ ಗ್ರಾಚಾರ ಕಣೆ. ಹ್ಞೂ ಹೋಗೆ. ಹ್ಞೂ ನೀನು ಗ್ರಾಚಾರ ಆಗಿರೋದ್ಕಿಲ್ ಮಾತಾಡ್ತೀಯ. ಬಾರೆ ಗಗನ, ಇವಳಿ ತಲ್ಕೆಟ್ಟೈತಿ, ತಲ್ಕೆಟ್ ಮುಂಡೆ ತಲ್ಕೆಟ್ಟಂಗೆ ಮಾತಾಡ್ತಾಳೆ ಇವಳ್ದೇನು. ಹಂಗನ ಮಾತಾಡ್ಕೊಂಬ್ಲಿ ಬಾ, ನಾಯಿ ಬೊಗ್ಳ್ಕೊಂಡ್ರೆ ಏನು ದೇವ್ಲಕ್ಕ ಹಾಳಾಗಲ್ಲ. ಏನು ಹಂಗೆ ಬಿಟ್ರು ಕೆಟ್ಟೆ ನಮ್ಮಂಗೆ ಓಡಾಡ್ತಾರೆ ಇಬ್ರಳು ಜಗ್ಗಿ. ಹ್ಞೂ ನೋಡ್ತೀನಿ ಕಣೆ, ಹಿಂಗೆ ಇರುತ್ತೇನ ಇದನ್ನೇ. ಓಹೋ ಏನು ಹಂಗೆ ಇಬ್ರಳೂನು ರಾಮ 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 ಹಿಂಗೆ ಇರ್ತಾರೇನೋ ನೋಡೋಣದಲ್ಲಿ. ನಾನು ಸಾಯ್ದ ಬೇದ ಇದ್ದರೆ ನೋಡ್ತೀನಿ. ಹ್ಞೂ ನೋಡ್ತೀನಿ ನಾನು ಹೆಂಗಿರ್ತಾರೆ ಅಂತೇಳಿ. ಏನು ಅಯ್ಯೋ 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 ಅಯ್ಯಪ್ಪ, ನೋಡ್ಬೇಕು ಹಂಗೇನೆ ಹೆಂಗೈದಾರ ತಾಯಿ. ಓ ಉಲ್ಕಿಸಿತಾರ ಹಂಗೇನು ನೋಡಿ ಮುಂಡೆ. ನಾನು ನಟ್ಟವ್ರಿಗೆ ನಾನು ಬೈಕ್ ಅಂತೀನಿ. ಹ್ಞೂ ನಾನು ಬೈಕೆಂಡೆ ಬೈಕ್ ಅಂತೀನಿ ನಾನು ನಟ್ಟವ್ರಿಗೆ ನಾನು. ಸುಮ್ಮನೆ ಇರತ್ತೆ, ಯಾಕೆ ಸುಮ್ಮನೆ ಟೆನ್ಷನ್ ತಗೊಂತೀಯ? ಯಾಕೆ ಟೆನ್ಷನ್ ತಗೊಂಡು ಯಾಕೆ ಬೈಕೆ ಹೋಗ್ತೀಯ? ಸುಮ್ಕಿ ಸುಮ್ಮನೆ ಟೆನ್ಷನ್ ತಕೊಂಡ್ರೆ ನಿನಗೆ ಇಲ್ಲದೆಲ್ಲ ನೋವು. ಹ್ಞೂ ಸುಮ್ಮನಿರು, ಯಾಕೆ ಟೆನ್ಷನ್ ತಗೋಬೇಡ, ಸುಮ್ಮನಿರತ್ತ, ಸುಮ್ಮನಿರು. ಹ್ಞೂ ಟೆನ್ಷನ್ ತಕೊಂಡ್ರೆ ನಿನಗೆ ಇಲ್ಲದೆಲ್ಲ ಕಾಯಿಲೆಗಳಾಗ್ತವೆ, ಬಿ ಪಿ ಶುಗರು ಅದು ಇದು ಹಾಳ ಮೊಳ. ಇವಾಗಿನ ಕಾಲದಾಗೆ ಜಾಸ್ತಿ ಟೆನ್ಷನ್ ತಗೊಬಾರ್ದು, ರೇಗಾಡಬಾರ್ದು. ಸುಮ್ಮನೆ ಯಾರು ಹೆಂಗನ ಮಾತಾಡ್ಕೊಂಬಳಿ, ಅವ್ರು ಹೆಂಗನ ಇರಲಿ, ಸುಮ್ಮನಿರತ್ತೆ. ನಿನ್ಗೆ ಯಾಕೆ ಅವ್ರ ಪಾಡಿಗೆ ಅವ್ರು ಐದಾರತ್ತ. ಹ್ಞೂ ಸುಮ್ಮನಿರು, ಯಾಕೆ ಸುಮ್ಮನೆ ಟೆನ್ಷನ್ ತಗೊಂತೀಯ? ಅವರು ಹೆಂಗನ ಇರಲಿ, ಅವ್ರು ಜಗಳ ಮಾಡ್ಕೊಂಡು ಅದು ಜಗಳ ಆಡೋಂಥ ಟೈಮ್ ಬಂದಾಗ ಜಗಳ ಆಡ್ತಾರೆ, ಸೆನಕಾಗ ಅಂತ ಟೈಮ್ ಬಂದಾಗ ಸೆನಕಾಗ್ತಾರೆ ಅವ್ರವ್ರ ಇದು. ಹ್ಞೂ ಎಲ್ಲರಿಗೂ ಒಂದಲ್ಲ ಒಂದಿನ ಬಂದೇ ಬರುತ್ತೆ ಯಾವುದಾದ್ರೂ ಒಂದು ಸಣ್ಣ ಪುಟ್ಟವು, ಏನು ಮಾಡೋಕ್ಕಲ್ಲ ಬಿಡು. ನನ್ನ ಕಣ್ಣೆದಿಗೆ ಆ ಅದೃಷ್ಟಿನ ಅಗ್ಗಿ ಇಬ್ಬರಳನು ಜುಟ್ಟು ಜುಟ್ಟು ಹಿಡ್ಕೊಂಡು ಒಯ್ದಾಡ್ಲಿಲ್ಲ ಅಂದ್ರೆ ಕೇಳು. ನಾನು ನಮ್ಮ ಸೊಡಮ್ಮ ಒಯ್ದಾಡೋದಕ್ಕೆ ಅವನು ಬಸಪ್ಪ ಇವರು ಎಲ್ಲ ನಗ್ತಾರೆ ಕೊಕ್ಕೊ ಕೊಕ್ಕೊ ಕೇಕ್ ಹಾಕ್ಕೊಂಡು. ಅದಕ್ಕೇನೆ ನನ್ನ ಕಣ್ಣೆದುರಿಗೆ ಇವ್ರಿಗೂ ಒಂದಲ್ಲ ಒಂದಿನ ಬರುತ್ತೆ ಅಂತೇಳಿ ನಾನು ಅಂದ್ಕೊಂತಾ ಇದ್ದೀನಿ. ಬಂದೇ ಬರುತ್ತೆ, ಒಂದಲ್ಲ ಒಂದಿನ ಬಂದೇ ಬರುತ್ತೆ, ನನ್ನ ಕಣ್ಣೆದುರಿಗೆ ಬರುತ್ತೆ ನೋಡ್ರಿ. ಹ್ಞೂ ನನ್ನ ಕಣ್ಣೆದುರಿಗೆ ಒಯ್ದಾಡ್ತಾರೆ ಹಂಗೆ ಅಂದ್ಕೊಂಡಿದ್ದೀನಿ ನಾನು, ಅಂದೇ ನಂದೆ. ಅದಕ್ಕೆ ನನಗೆ ಹೊಟ್ಟೆ ಉರಿತೈತಿ, ಹಂಗೆ ಹೊಟ್ಟೆ ಉರಿಸ್ತಾರೆ. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.